ಹ್ಞೂ ಗಿಡಕ್ಕೆ ಹಾಕೊಂಡ್ರಿ ಇವನು ಗಿಡಕ್ಕೆ. ಏ ये कौन तोड़े रे? ये कौन तोड़े? कौन आಯ್ತು ಅಂದ್ರೆ? ये झाड़ कौन तोड़े?
कौन झाड़ है?
ಕಿರಕ್ ಸಾಲಿಗೆ झाड़ ये ये तुझ कट करेगा
नहीं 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 पानी मारते टाइम मेरा सिखा
क्या रे? बींजा होने लिए थे उसमें दीवाने।
क्या करना माँ, कभी कभार होता, हर एक चीज सही नहीं होती बात।
शुक्रिया शुक्रिया, चल।
पानी भी मारना, अभी पानी मारेंगे थोड़ा टाइम।
ಹ್ಞೂ ಈಗ ನೋಡ್ರಿ, ನಾನು ಕೊತ್ತಂಬರಿ ಪೌಡರನ್ನು ಹೆಂಗೆ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡ್ರಿ. ಈಗ ತುಂಬ ಅಂದ್ರೆ ತುಂಬ ಸಸ್ತಾ ಐತ್ರಿ ಈಗ ಕೊತ್ತಂಬರಿ ನೋಡ್ರಿ. ಹತ್ತು ರೂಪಾಯಿಗೆ ಒಂದು ಸೀವುಡು, ಇಪ್ಪತ್ತು ರೂಪಾಯಿಗೆ ಒಂದು ಸೀವುಡು ಅದ ರೀ ಈಗ. ಹಾಗಾಗಿ ಈ ಒಂದು ಕೊತ್ತಂಬರಿಯನ್ನು ನಾವೀಗ ಹೆಂಗೆ ಸಂರಕ್ಷಣೆ ಮಾಡ್ಕೋಬೇಕು ಅನ್ನೋದನ್ನು ನಾನೀಗ ತೋರಿಸ್ತೀನಿ ನೋಡ್ರಿ. ಈಗಂತೂ ಈ ಸ್ವಚ್ಛ ಐತಿ ಎಲ್ಲ, ಸ್ವಚ್ಛ ನೀರಲ್ಲೇ. ಆಮೇಲೆ ಹಳ್ಳಿಯವ್ರ ಹತ್ರ ತೊಗೊಂಡ್ರೆ ನಮ್ಗೆ ಸ್ವಚ್ಛ ಇರ್ತೈತೆ ರೀ ಹಳ್ಳಿಯವ್ರ ಹತ್ರ. ಯಾಕಂದ್ರೆ ಅವರು ಅವರು ಬೋರಿನ ನೀರಲ್ಲೇ ತೊಗೊಂಬಂದಿರ್ತಾರೆ, ಟೆನ್ಷನ್ ಇರೋದಿಲ್ಲ. ಊರು ಮನೆಯವ್ರ ಹತ್ರ ಇಲ್ಲೇ ಹಾಕೋರ ಹತ್ರ ತೊಗೊಂಡ್ರೆ ಅವರು ಅಲ್ಲಿ ಇಲ್ಲೇ ಗಟ್ರನ ನೀರಿಗಿನ್ನು ಅಥವಾ ಹೊಲಸು ನೀರಲ್ಲೇ ತೊಳೆದಿರ್ತಾರೆ. ಆದ್ರೆ ಹಳ್ಳಿಯವ್ರ ಹತ್ರ ತೊಗೊಂಡ್ರೆ ಟೆನ್ಷನ್ ಇರೋದಿಲ್ಲ ರೀ. ಹಿಂಗಾಗಿ ತೊಳೆಯೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ತೊಳೆದ್ರೆ ಈಗ ಎಲ್ಲ ಗೀಲ ಗೀಲ ಆಗತ್ತದ. ಇದನ್ನೇನು ಮಾಡ್ತೀನಿ ನಾನೀಗ, ಇದನ್ನ ಕಟ್ ಮಾಡ್ತೀನಿ ರೀ. ನೋಡ್ರಿ, ಕಡ್ಡಿ ದರ್ಶಿಲೇನ ಈ ಥರ ಇದನ್ನು ನಾನು ಮಾಡ್ತೀನಿ. ಹಿಂಗೆ ಕೊಯ್ದು ನೆರಳಿನಲ್ಲಿ ಒಣಗಿಸ್ತೀನಿ ರೀ. ಇದು ನೋಡ್ರದ, ಈ ಥರ ಒಣಗಿಸ್ತೀನಿ. ಇದು ಇನ್ನೆಲ್ಲ ಒಳಗಿಂದೆಲ್ಲ ಸ್ವಚ್ಛ ನೋಡ್ಕೋಬೇಕ್ರಿ. ಇದೆಲ್ಲ ಹಿಂಗೆಲ್ಲ ಆಗಿದ್ದು ಒಳಗೆ ಏನರ ಕಾಂಗ್ರೆಸ್ ಕಸ ಅದು ಇರ್ತೈತೆ, ಅದನ್ನು ನೋಡ್ಬೇಕ್ರಿ. ಹಿಂಗೆ ನಾಲ್ಕು ನಾಲ್ಕು ಕಡ್ಡಿ ತೊಗೊಂಡು ಏನ್ರಿ ನೋಡಿ. ಈ ಉಯ್ತ್ ದಂಟಲ್ ನಾ ಇದನ್ನೇನು ಮಾಡ್ತೀನಿ ಈಗ ನೋಡ್ರಿ, ಎಲ್ಲ ಸ್ವಚ್ಛನ ಐತಿ. ಅಲ್ಲೊಂದು ಇಲ್ಲೊಂದು ಇದು ಬರ್ತೈತಿ ನೋಡ್ರಿ. ಇದು ಕಸ ಇದು ಅದೇನು ಹೋದರೂ ಏನಾಗೋದಿಲ್ಲ, ಹೊಟ್ಟೆ ಒಳಗೆ ವಿಷ ಇರೋದಿಲ್ಲ ಅದು. ಉಯ್ತ್ ದಂಟಲ್ ನಾ ಏನೇನು ಮಾಡ್ತೀನಿ ಇದನ್ನು ಹೆಚ್ಚಿಡ್ತೀನಿ. ಯಾಕಂದ್ರೆ ಕೊತ್ತಂಬರಿ ಅದು ಪಿತ್ತನಾಶಕ ರೀ. ಹೀಗಾಗಿ ಕೊತ್ತಂಬರಿ, ಹವೀಜ, ಜೀರಿಗೆ ಇವೆಲ್ಲ ನಮ್ಮ ಶರೀರಕ್ಕೆ ಬೇಕಾಗುವಂಥ ಒಂದು ತುಂಬ ಉತ್ತಮವಾದಂಥ ಒಂದು ಆಹಾರಗಳು ರೀ ಇವು. ಹೀಗಾಗಿ ಅಡುಗೆಗೆ ಜಾಸ್ತಿ ಇವನ್ನ ಬಳಸ್ಬೇಕ್ರಿ. ಯಾವುದೇ ಆಹಾರಕ್ಕಾಗಲಿ ಅತಿ ಹಸಿ ಸಿಗುವಾಗ ಹಾಕ್ರಿ, ಹಸಿ ಸಿಗ್ಲಾರ್ದಾಗ ಸ್ಟೋರ್ ಮಾಡಿ ಇಟ್ಕೋಬೇಕಿದು. ಒಂದು ತಾಟ ಆತ್ರಿ ಈಗ ಇದು. ಮೇಲೆ ಮಳಗಿ ಮೇಲೆ ಇದು ಏನಂದ್ರೆ ಫ್ಯಾನಿನ ಗಾಳಿಗೆ ಆರಿಸ್ಬೇಕ್ರಿ ಇದನ್ನ. ಬಿಸಿಲಿಗೆ ಇಡಬಾರ್ದು, ಹೊಟ್ಟೆ ಬಿಸಿಲಿಗೆ ಇಡಬಾರ್ದು. ಫ್ಯಾನಿನ ಗಾಳಿಗೆನ ನೆರಳಿನಲ್ಲಿ ಒಣಗಿಸ್ಬೇಕ್ರಿ ಇದು. ಈ ಥರನೂ ಮಾಡ್ಬೋದ್ರಿ. ಇದು ಕೊತ್ತಂಬರಿ ಒಂದು ವೇಳೆ ಮೆತ್ತಗಿತ್ತು, ಇದು ಇದೆಲ್ಲ ದಂಟಲ್ ಮೆತ್ತಗಿತ್ತಂತಂದ್ರೆ ಉಪ್ಪು ಹಾಕಿ ಜಜ್ಜಿ ಔಡ್ ಬೋರ್ಡ್ ಜಜ್ಜಿ ಅದನ್ನು ಸಹಿತ ಒಣಗಿಸ್ಬೋದು ರೀ. ಅದನ್ನು ಸಹಿತ ನೀವು ಸ್ಟೋರ್ ಮಾಡಿ ಇಟ್ಟು ಬೇಕಾದಾಗ ಅಡುಗೆಗೆ ಬಳಸ್ಬೋದು ನೋಡ್ರಿದ. ಈಗಂತೂ ಫ್ರೆಶ್ ಕೊತ್ತಂಬರಿ ಸಿಗ್ತೈತ್ರಿ, ಇಲ್ಲನಲ್ಲ. ಅದನ್ನ ಬಳಸ್ಬೇಕು, ಇದನ್ನಷ್ಟು ಬಳಸ್ಬೇಕ್ರಿ. ಅಡುಗೆ ಸಾರಿಗೆ ಎಲ್ಲ ತುಂಬ ಚಲೋ ಆಕೈತಿ ಇದು ನೋಡ್ರಿದ. ಎಲ್ಲ ಈ ಥರ ಸ್ವಚ್ಛ ಮಾಡ್ಕೊತೀನಿ ನಾನು, ಏನೂ ಇಲ್ಲ, ಎಲ್ಲ ಕಡ್ಡಿ ಸ್ವಚ್ಛ ಅದಾವು. ಆಮೇಲೆ ಇದನ್ನು ಹಳ್ಳಿಯವ್ರ ಹತ್ರ ತೊಗೊಂಡಿನಿ, ಹಿಂಗಾಗಿ ತೊಳೆಯುವಂಥ ಅವಶ್ಯಕತೆ ಇಲ್ಲರಿ ಇದು. ಅವರು ತುಂಬ ಸ್ವಚ್ಛವಾದಂಥ ಬೋರಿನ ನೀರಲ್ಲೇ ತೊಳ್ಕೊಂಬಂದಿರ್ತಾರೆ ಅವರು. ತೋಟ ಇರ್ತೈತೆ ಅವರು, ಈ ಕಡೆ ಎಲ್ಲ ತೋಟಗಳಿರ್ತಾವು ನೋಡ್ರಿದ. ಇದನ್ನೇನು ಮಾಡೋದ್ರಿ, ನಂತರ ಒಣಗುತ್ತೈತೆಲ್ಲ ಗ ಫ್ಯಾನಿನ ಗಾಳಿಗೆ ಒಣಗಿದ ಮೇಲೆ ಅದು ಕೆಬ್ಬಣದ ಕುಟಾಣಿ ಇರ್ತೈತಿ, ತೋರಿಸ್ತೀನಿ ನಾನು ನಿಮ್ಗೆ. ಆ ಕೆಬ್ಬಣದ ಕುಟಾಣಿ ಒಳಗೆ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿ ಸಾಣಿಗೆಲೆ ಸಾಣಿಸಿ ನೀವು ಡಬ್ಬಿ ಒಳಗೆ ಹಾಕಿ ಇಟ್ಕೋಬೋದು ರೀ. ಕಡ್ಡಿ ಕಡ್ಡಿ ತೆಗೆದು ಬಿಡೋದ್ರಿ ಅದನ್ನ, ಅದನ್ನ ಕಡ್ಡಿ ಕಡ್ಡಿ ಚೆಲ್ಲೋದ್ರಿ.
ಇದ್ರೊಳಗೆ ಏನಪ್ಪ ಅಂದ್ರೆ ನಾಲ್ಕನೇ ಭಾಗ ಕಡ್ಡಿ ಹೋಗ್ತೈತ್ರಿ, ಮುಕ್ಕಾಲು ಭಾಗ ನಮ್ಗೆ ಕೊತ್ತಂಬರಿ ಸಿಗುತ್ತೆ ರೀ. ಈ ಥರ ಮಾಡ್ಬೋದು ನಾವು. ಈಗ ಟಮಾಟೆ ಹಣ್ಣು ಸಹಿತ ತುಂಬ ಸಸ್ತಾ ಅದಾವ್ರಿ. ನಿಮ್ಮ ಮ್ಯಾಳಿಗೆ ದೊಡ್ಡ ದೊಡ್ಡ ಇದ್ವು ಅಂತಂದ್ರೆ ಹಾಂ ಅದಕ್ಕೆ ಮಾತ್ರ ಬಿಸಿಲು ಬೇಕ್ರಿ. ಟಮಾಟೆ ಹಣ್ಣಿಗೆ ಬಿಸಿಲು ಬೇಕು. ಅವ್ನು ಸರಿಯಾಗಿ ನಾಲ್ಕು ನಾಲ್ಕು ಹೋಳು ಹೂವಿನ ಥರ ಕಟ್ ಮಾಡಿ ಅವನು ತುಂಬ ಬಿಸಿಲಿನೊಳಗೆ ಒಂದು ಬಿಟ್ಟು ಎರಡು ದಿವಸ ಒಣಗಿಸಿಬಿಟ್ರೆ ಅವು ಸಹಿತ ಟಮಾಟೆ ಹಣ್ಣು ಒಣಗಿ ಇದಾಗ್ತಾವೆ. ಬೇಕಾದಾಗ ನೀವು ಸಾರಿಗೆ ನಾಲ್ಕು ನಾಲ್ಕು ಪೀಸ್ ಹಾಕ್ಕೊಂಡು ಸಾರು ಮಾಡ್ಬೋದು. ಇಲ್ಲಿ ಪೌಡ್ರ್ ಮಾಡಿ ಇಟ್ಕೋಬೋದು. ಯಾಕಂದ್ರೆ ಈಗ ಒಮ್ಮೆಮ್ಮೆ ಎಂಬತ್ತು ರೂಪಾಯಿ ಕಿಲೋ ಆಗ್ತಾವ್ರಿ ಟಮಾಟೆ ಹಣ್ಣು. ದೇವೋದಯದಿಂದ ಆಗೋದು ಬೇಡ ಅಂತೀನಿ ನಾನು. ಆದರೂ ಸಹಿತ ಮುಂದಾಲೋಚನೆಯಾಗಿ ಈ ಸಸ್ ಸಿಗುವಾಗ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಇವತ್ತು ನೋಡಿರಿ ಹತ್ತು ರೂಪಾಯಿ ಕಿಲೋ ಇದ್ದು ಟಮಾಟೆ ಹಣ್ಣು ತಂದಿದ್ದು ನಾನು, ಅವನ್ನ ಪೇಸ್ಟ್ ಮಾಡ್ಬೇಕಂಥೇಳಿ. ಎಲ್ಲನೂ ಈಗ ಇದೇ ಥರ ಮಾಡ್ಬೋದು ರೀ. ಆಹಾರ ಎಲ್ಲ ಈಗ ಪ್ರತಿಯೊಂದು ಪೌಡ್ರ್ ಮಾಡಿ ಇಟ್ಕೋಬೋದು. ಜಾಸ್ತಿ ಜನ ಇದ್ದವರು ಅಥವಾ ಹೊರಗೆ ಹೊಳ ಮಳ ನಮ್ಗೆ ಮಾರ್ಕೆಟಿಗೆ ಹೋಗೋಕೆ ಆಗೋದಿಲ್ಲ ಅನ್ನೋರು ಸ್ವಲ್ಪ ಒಣಗಿದ್ದನ್ನು ಯೂಸ್ ಮಾಡ್ಬೇಕ್ರಿ, ಸ್ವಲ್ಪ ಹಸಿದನ್ನು ಉಪಯೋಗ ಮಾಡ್ಬೇಕ್ರಿ. ಅಡುಗೆ ಮಾಡೋ ಮುಂದೆ ಅಡುಗೆ ತುಂಬ ರುಚಿ ಆಕೈತಿ. ಇಲ್ಲಿಕಂದ್ರೆ ಸ್ವಲ್ಪ ಕ್ವಾಂಟಿಟಿ ಆಕೈತಿ, ಹಸಿದಷ್ಟು ಹಾಕೋದಂದ್ರೆ ಸ್ವಲ್ಪ ಕ್ವಾಂಟಿಟಿ ಆಕೈತಿ. ಇದಂತರೂ ನೋಡ್ರಿ, ಇದು ಪಿತ್ತನಾಶಕ ರೀ ಇದು ಕೊತ್ತಂಬರಿ. ಇದು ಆಮೇಲೆ ಮೌತ್ ವಾಶಿಗೂ ಸಹಿತ ಯೂಸ್ ಆಕೈತಿ ಇದು. ಹ್ಞೂ ನಮ್ಮ ಒಸಡುಗಳಲ್ಲಿ ರಕ್ತ ಬರ್ತಿತ್ತಂದ್ರೆ, ನಮ್ಮ ಬಾಯಿ ಸ್ಮೆಲ್ ಆಗ್ತಿತ್ತಂದ್ರೆ, ಅಥವಾ ಊಟ ಮಾಡಿದ ತಕ್ಷಣ ನಮ್ಗೆ ಏನೋ ಒಂಥರ ಬಾಯಿಯಲ್ಲಿ ಕುಂತದನ್ನು ಒಂದು ನಾಲ್ಕು ಕಡ್ಡಿ ತೊಗೊಂಡು ಜಗದು ಉಗುಳ್ಬೇಕ್ರಿ. ಇದನ್ನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಯೆಲ್ಲ ಸ್ವಚ್ಛ ಆಕೈತ್ರಿ. ಹೊಳಮಳ ಹೊಳಮಳ ಏನಂತಂದ್ರೆ ಪೇಸ್ಟ್ ಮಾಡಬಾರ್ದ್ರಿ. ಯಾಕಂದ್ರೆ ಆ ಕೆಮಿಕಲ್ಸ್ ಇರ್ತೈತೆ ಅದ್ರೊಳಗೂ ಸಹಿತ ಕೋಲ್ಗೇಟ್ನೊಳಗೆ. ಅದು ಸ್ವಲ್ಪ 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 ಹೊಟ್ಯಾಗ ಹೋತಂದ್ರೆ ಕ್ಯಾನ್ಸರ್ ಆಕೈತಿ ಅಂತ ಹೇಳ್ತಾರೆ. ಹಂಗಾಗಿ ಪದೇ ಪದೇ ಹಲ್ಲುಜ್ಜೋದ್ರಿಂದ ಒಸಡುಗಳು ಸಹಿತ ಸವಿತಾವ ಅಂತ ಹೇಳ್ತಾರೆ. ಹಿಂಗಾಗಿ ಇಂಥವು ನ್ಯಾಚುರಲ್ ಇಂಗ್ರೀಡಿಯೆಂಟ್ ತೊಗೊಂಡು, ನ್ಯಾಚುರಲ್ ಅಂದ್ರೆ ನೈಸರ್ಗಿಕ ಒಂದು ಇಲ್ಲಿಕಂದ್ರೆ ನಿನ್ನೆ ನೋಡ್ರಿ ನಾನೇನು ಮಾಡಿದೆ, ನಿನ್ನೆ ನಾನು ಸ್ಕೂಲ್ನೊಳಗಿದ್ದೆ. ನಮ್ಮ ನಮ್ಮ ಅಡುಗೆಯವರು ನನಗೆ ನಮಗೇನು ಮಾಡಿದರು, ಏನೋ ಒಗ್ಗರಣೆಯನ್ನು ಮತ್ತು ಅಂದರೆ ಟೀಚರ್ಗಳಿಗೆ ಟೆಸ್ಟ್ ಮಾಡೋದಿರ್ತೈತಲ್ರಿ ಅಡುಗೆ, ಮಕ್ಕಳಿಗೆ ಏನು ಮಾಡಿದ್ರು ಅವರು ಒಗ್ಗರಣೆಯನ್ನ ಮತ್ತು ಮೊಸರು ಉಳ್ಳಾಗಡ್ಡಿ ಮೊಸರು ಮತ್ತು ಕೊತ್ತಂಬರಿ ಹಾಕಿ ಒಂದು ಮೊಸರಿಂದ ಏನೋ ಒಂದು ಮಾಡಿದ್ರು ಅವ್ರ ಐಟಮ್ಮು. ಅದ್ರೊಳಗೆ ಹಸಿ ಉಳ್ಳಾಗಡ್ಡಿ ಬಂದಿದ್ದು ರೀ ಮೊಸರಿನೊಳಗೆ. ನಾನು ತುಂಬ ಟೇಸ್ಟ್ ಅನ್ನಿಸ್ತದು, ಕುಡಿದೆ ನಾನು. ಆದರೆ ನನಗೆ ಬಾಯಿಯೊಳಗೆ ಉಳ್ಳಾಗಡ್ಡಿದು ಏನೋ ಒಂಥರ ವಿಚಿತ್ರ ಅನ್ಸಾಕುಂತ್ಬಿಡ್ತು ನನಗೆ. ನಾನೇನು ಮಾಡಿದ್ದೀನಿ ರೀ, ಅಲ್ಲೇ ಬ್ರಷ್ ಮಾಡ್ಬೇಕಂದ್ರೆ ಸ್ಕೂಲ್ನಾಗ ಅದೀನಿ, ಹೀಗಾಗಿ ಬಾಯಿ ಮುಕ್ಕಳಿಸಿದ್ರು ಏನೋ ಅದು ಥರ ಆಗಾಕುಂತಿತ್ತು. ನಾ ಏನು ಮಾಡಿದೆ, ಅಲ್ಲೊಂದು ನೇರಳೆ ಆಲದ ಮರ ಇತ್ತಲ್ಲೇ ನಮ್ಮ ಮನೆ ಸ್ಕೂಲಿನ ಮುಂದೆ, ಒಂದು ಎಲೆ ತೊಗೊಂಡು ಜಗದೆ ಬಾಯಿ ಒಳಗೆ. ಒಂದೇ ಒಂದು ಎಲೆ ಸಪ್ಪಿರ್ತೈತ್ರಿ ಅದು. ಅದು ಆಲದ ಮರದ ಎಲೆಯಿಂದನೂ ಕಷಾಯ ಮಾಡಿ ಕುಡಿಬೇಕಂತ್ರಿ, ಅದು ಚಲೋ ಅಂತ. ಜಗದು ಬಾಯಿ ಮುಕ್ಕಳಿಸ್ಬಿಟ್ಟೆ ರೀ, ಬಾಯಿ ಎಲ್ಲ ಸ್ವಚ್ಛ ಆಗ್ಬಿಡ್ತು ನಂದು ಒಂದೇ ನಿಮಿಷನೊಳಗೆ ರೀ. ನನಗೇನು ಮತ್ತೆ ಫೀಲಿಂಗ್ ಅನಿಸ್ಲಿಲ್ಲ ರೀ ಉಳ್ಳಾಗಡ್ಡಿ ತಿಂದದ್ದು. ಅದು ಮೊಸರಿನೊಳಗಿಂದು ಸ್ವಲ್ಪ ಉಳ್ಳಾಗಡ್ಡಿ ಬಂದಿತ್ತು. ಇದೇ ಥರ ಮಾಡ್ಬೋದು ರೀ. ಕರಿಬೇವು ಸಹಿತ ಜಗದು ಬಾಯಿಯೊಳಗೆ ಉಗುಳ್ಬೋದು ರೀ, ಅಥವಾ ರಸ ನುಂಗ್ ನುಂಗ್ಬೋದು, ಕೊಲೆಸ್ಟ್ರಾಲ್ ಹೋಗ್ತೈತೆ ರೀ ಅದಕ್ಕೆ. ಎಷ್ಟು ತಗೊಂಡ ನೋಡ್ರಿ ಕೊತ್ತಂಬರಿ ಇದು. ನೋಡ್ರಿ ಇಷ್ಟ ಆಯ್ತು ನೋಡ್ರಿ ಇದು. ಈಗ ಇದನ್ನು ಏನೇನು ಮಾಡ್ತೀನಿ, ಒಣ ಹಾಕ್ತೀನಿ ರೀ. ಇದನ್ನು ಎಲ್ಲಿ ಒಣ ಹಾಕ್ತೀನಿ ಅಂತಂದ್ರೆ ಇಲ್ಲೇ ಕಾಟದ ಮೇಲೆ ಒಣ ಹಾಕ್ತೀನಿ ನೋಡ್ರಿ. ನೆರಳಿನೊಳಗೆ ಒಣಗ್ಬೇಕ್ರಿ ಇದು. ಏನ್ರಿ ಈ ಥರ ಒಣಗಿಸಿ ಇಡ್ಬೇಕ್ರಿ ಇದು. ನೋಡ್ರಿ, ಇದ ಫುಲ್ ಒಣಗ ಹಾಕ್ಬೇಕು ಇದು. ಒಣಗಿದ ಮೇಲೆ ಕುಟಾಣಿ ಒಳಗೆ ಇಲ್ಲಿಕಂದ್ರೆ ಇಂಥ ಎಸಿಲು ಒಳ್ಳನೊಳಗೆ ಕುಟ್ಟಿ ಅದನ್ನು ಪೌಡ್ರ್ ಮಾಡ್ಬೇಕ್ರಿ. ಪೌಡ್ರ್ ಮಾಡಿ ಡಬ್ಬಿ ಒಳಗೆ ಹಾಕಿ ಇಡ್ಬೇಕ್ರಿ. ಹಾಂ ನೋಡ್ರಿ.